ಸರ್ ಆಗಿ ಬಂದಿರೋದು ಅವ್ರು ಕಳಿಸಾಗಿದೆ FIR ಕಾಪಿನ. ಆಮೇಲೆ ಇನ್ನೊಂದೇನು ಗೊತ್ತಾ, ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ಗೆ ಅಲ್ಲಿ ಕಾಪಿ ಕಳಿಸಿದ್ದಾರೆ. ಸೊ ನಾನು ಅಧಿಕೃತವಾಗಿ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್. ಎರಡನೇದು, ನಾನು ನಿಮ್ಮನ್ನು ಒಂದು ಕೇಳ್ತಾ ಇದ್ದೀನಿ, ನಾನು ಇಲ್ಲಿ ಉಪವಾಸ ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡಬೇಕು. ನಿಮ್ಗೆ ಯಾರಿಗೂ ತೊಂದರೆ, ನಾನು ಯಾವುದೇ ಮಾತಿನ ಬೇಜಾರಾಗಿರೋ ಒಂದು ತಿಳ್ಕೊಳ್ಳಿ ಸರ್. ಯಾವತ್ತೂ Pratham ಇಷ್ಟು ಮಾತಾಡೋದೇ ಇದನ್ನು ಇಷ್ಟು ಆಗ್ತಾ ಇದೆ ಅಂದರೆ ಯಾವ ಮಟ್ಟಕ್ಕೆ ಡೇಂಜರ್ ಝೋನಿಂದ ಬದುಕು ಬಂದಿದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಪೊಲೀಸವ್ರು ಏನು ಮಾಹಿತಿ ಕೇಳಿದ್ರು ಸರ್ ಈ ಪ್ರಕರಣ ಸಂಬಂಧಪಟ್ಟಾಗೆ?
ಎಲ್ಲ ಡೀಟೇಲ್ಸು ತೊಗೊಂಡಿದ್ದಾರೆ ಸರ್, ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ
ಅಂದ್ರೆ ಏನು ನಿಮಗೆ ಫೋನ್ ಕಾಲ್ಸು, ಇದ್ರದ್ದು ಮೆಸೇಜು, ಯಾರು ಬೆದರಿಕೆ ಹಾಕಿದ್ರೆ ಎಲ್ಲ
ಎಲ್ಲ ಸ್ಕ್ರೀನ್ ಶಾಟ್ ಎಲ್ಲ
ಸರ್.
ಕೊಟ್ಟಿದ್ದೀರಾ?
ಒಂದಲ್ಲ 1000 ಕೊಟ್ಟಿದ್ದೀನಿ ಸರ್.
ಕೊಟ್ಟಿದ್ದೀರಾ?
ಕೊಟ್ಟಿದ್ದೀರಾ?
ಒಂದು ಕೆಲಸ ಮಾಡ್ತೀರಿ, ಒಂದು ನೋಡ್ತೀರಾ, ತೋರಿಸ್ಲ ಸರ್?
ತೋರ್ಸಿ ತೋರ್ಸಿ.
ನನಗೆ ಬೇಡ ಅಂದ್ರೆ ತೋರಿಸ್ತೀವಿ.
ಇನ್ವೆಸ್ಟಿಗೇಷನ್ ಮ್ಯಾಟ್ರ್ ಅಲ್ಲೇ ಕೊಟ್ಟು.
ಇನ್ವೆಸ್ಟಿಗೇಷನ್ ಸರ್ ಒಂದಲ್ಲ, ಅವ್ರಿಗೆ 1900 ಕೊಡ್ತೀವಿ, ನಿಮ್ಗೆ 10 ಕೊಡ್ತೀನಿ ಸರ್ ದಿನಕ್ಕೆ. 1900 ಅವ್ರಿಗೆ ಕೊಡ್ತೀವಿ. ರಕ್ಷಕ್ ಮೇಲೆ ನಂಗೇನು ಬೇಜಾರಿಲ್ಲ, ಬಟ್ ಇಂಥವ್ರ ಜೊತೆ 3 ಅವರ್ ಕೂತ್ಕೊಳ್ಳೋದು ತಪ್ಪು ಅಂತ ನನ್ನ ಆರೋಪ. ನಾನು 20. ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಇನ್ನೊಂದು ಮೇಜರು ಇದು, ಇವತ್ತು ಯಾಕೆ ಇಷ್ಟು ರೆಬಲ್ ಆದೆ ಅಂತ ಇದೊಂದು ತಿಳ್ಕೊಂಬಿಡಿ ಸರ್. 22ನೇ ತಾರೀಕು ಇಶ್ಯೂ ಆದಮೇಲೆ ನೀವೆಲ್ಲ ಒಂದು ತೋರಿಸ್ಬೇಕು, ನಿಮ್ಮೆಲ್ಲರಿಗೂ ಒಂದು ತೋರಿಸ್ತೀನಿ ಸರ್. ಇವತ್ತು ನಾನು ಯಾವ ಶರ್ಟ್ ಹಾಕಿದ್ದೀನಿ ಒಂದ್ಸಲ ನೋಡಿ ಸರ್, ದಯವಿಟ್ಟು ಒಂದು ಸೆಕೆಂಡ್ ನೋಡಿ. ಹಾಂ ಆಯ್ತಾ ನೋಡಿ ಸರ್, ಹಾಫ್ ಶರ್ಟ್ ಹಾಕಿರೋದು ಬಾಬಾ ಸರ್ನ ಲಾಸ್ಟ್ ವೀಕು ಹೋಗಿ ಭೇಟಿ ಮಾಡಿ ಬಂದೆ. ಬರ್ತಾ ಇದ್ದಂಗೆ ಇವ್ರ ಆಪ್ತ ಒಬ್ಬ ಫೋನ್ ಮಾಡಿದ್ರು, ಶಿವ ಅಂತ, ಕಾಡು ಶಿವ ಅವ್ರು ಫೋನ್ ಮಾಡಿ, Pratham ಅವರೇ ಕೂತ್ ಮಾತಾಡ್ಕೊಂಡು ಈಗಲೇ ನನ್ನ ಸಮಸ್ಯೆ ಅಲ್ಲಿಗೆ ಮುಗ್ದೋಯ್ತಾ ಇತ್ತು. ಸುಮ್ಮನೆ ಇರ್ತೀನಿ ಅಂತ ನಾನು ಒಂದು ವಾರದಿಂದ ಸುಮ್ಮನಿದ್ದೆ. ಎಲ್ಲ ಬೈದ್ರು, ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ. ದೊಡ್ಡವರು ಅನ್ನೋ ಕಾರಣ ಗೌರವ ಕೊಟ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟಿದ್ಯಾ ನಿಮ್ಮ ಪೇಜ್ ಅವ್ರಿಗೆ? ನೀವು ಹಾಕ್ಸಿ ಏನು 2000 ಪೇಜಲ್ಲಿ ಮಾಡಿಸ್ತಾ ಇರೋದು ಏನಂತ? ಅವನು ಇದು ಕೊಟ್ಟಿಲ್ವಂತೆ, 2000 5 ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ, ಅದ್ಯಾರ ಜೊತೆಗೆ ಹೋದ? ನಾನು ಹೋದ್ರೆ 100 ಜನರ ಜೊತೆ ಹೋಯ್ತೀನಿ ಸರ್, ನನ್ನ ಹೆಂಡತಿ ಮಾತ್ರ ಕೇಳ್ಬೇಕು, ನಿಮಗೆ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮ ಅನ್ಲ ಈಗ ಸುಮ್ಮನೆ ಕೂತ್ಕೋಬೇಕು. ನಮ್ ಕೋಪ ಬರ್ಸ್ಬಾರ್ದು ಸರ್, ಬೇಜಾರು ಮಾಡಬಾರ್ದು ಸರ್, ನೋಯಿಸ್ಬಾರ್ದು, ನಿಮಗೆ ನೋಯಿಸ್ತೀವಿ ಸರ್. ಸುಮ್ಮನೆ ನಿಮ್ದೇನಿದೆ ನೋಡ್ಕೊಂಡು ಹೋದ್ರೆ ಉತ್ತಮ ಸರ್. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಸರ್. Thank you sir. ಇವತ್ತಿಂದ ನಮ್ಮ ಉಪವಾಸ ನಡೆಯುತ್ತೆ, ನೀವು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು. ಹೆಚ್ಚು ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಆಗ್ತೀರ.
ಉಪವಾಸ ಎಲ್ಲಿ ಕುತ್ಕೊಳ್ತಾ ಇದ್ದೀರಿ?
ಎಲ್ಲಿ ಕೂತ್ಕೋತೀರಾ?
ಎಲ್ಲಿ ಕೂತ್ಕೊಳ್ಳೋಣ? ಇಲ್ಲೇ ಕೂತ್ಕೋತೀನಿ, ಎಲ್ಲಾದ್ರೂ ಏನು
ಪರ್ಮಿಷನ್ ಕೊಟ್ಟಿದ್ದಾರೆ.
ಪರ್ಮಿಷನ್ ಕೊಟ್ಟಿದ್ದಾರಾ?
ಪರ್ಮಿಷನ್ ಕೊಟ್ಟವ್ರ?
ಹೇಳಿದ್ದೀನಿ, ಅಲ್ಲೇ ಕೂತ್ಕೊಳ್ತೀನಿ.
ಪರ್ಮಿಷನ್ ತಗೊಬೇಕು ಸರ್, ಹಂಗೆಲ್ಲ ಕುತ್ಕೊಳಕ್ ಬಿಡಲ್ಲ.
ಹಂಗ್ ಕೂತ್ಕೊಳಕ್ ಬಿಡಲ್ವಲ್ಲ.
ಪರ್ಮಿಷನ್ ಕೊಟ್ಟವ್ರ ಅಂತ.
ನಾವು ಕೇಳಿದ್ದೀನಿ ಅವ್ರಿಗೆ.
ಮೊನ್ನೆ ಇಲ್ಲಿ ಬಂದು ಹೋದ್ಮೇಲೆ ಕಂಪ್ಲೇಂಟ್ ಕೊಡಬೇಡಿ ಅಂತ ನಿಮಗೆ ಕನ್ವಿನ್ಸ್ ಮಾಡಿದ್ರಲ್ಲ.
ಸರ್ ಇಲ್ಲಿ ಕೂತ್ಕೋತೀನಿ ಒಂದು ನಿಮಿಷ, ಇಲ್ಲ ಆಗ್ಲ ಅಂದ್ರೆ ಫಿಲಮ್ ಚೇಂಬರ್ ಹತ್ರ ಕೂತ್ಕೋತೀನಿ, ಇಲ್ಲಿ ಕೂತ್ಕೋತೀನಿ ಫಸ್ಟು. ಇವ್ರು ಬೇಡ ಅಂತ ಹೇಳಿದ್ಮೇಲೆ ನಾನು ಇದನ್ನು ಕಾನೂನು ಗೌರವಿಸ್ತೀನಿ. ಫಸ್ಟ್ ಕೂತಿದ್ದೀನಿ, ಅಲ್ಲಿಂದ ಫಿಲಮ್ ಚೇಂಬರ್ ಹತ್ರ. ನೋ, ಈ ಕ್ಷಣದಿಂದ ಬೆಳಗ್ಗೆಯಿಂದನೂ ಇದೀವಿ ಸರ್, ಬೆಳಗ್ಗೆಯಿಂದ ಇದೀವಿ ಸರ್.
ಸೂಪರ್ಲ
ಈಶ್ವರ್ ನಾಳೆ ಮಧ್ಯಾಹ್ನ ಊಟ ಮಾಡಿಲ್ಲ ಸರ್ ನಾವು. ಈಗ ಇಲ್ಲಿ ಕೂತ್ಕೋತೀವಿ ಸರ್, ಬಂದು ಹೇಳಿ ತಕ್ಷಣ ಕಾರ್ ತೊಗೊಂಡೋಗಿ ಫಿಲಮ್ ಚೇಂಬರ್ ಹತ್ರ ಹೋಗ್ತೀವಿ, ಅಲ್ಲಿ ಕೂತ್ಕೋತೀವಿ.
ಸರ್, ಇಲ್ಲಿ ಮೊನ್ನೆ ಲಾಸ್ಟ್ ವೀಕಲ್ಲಿ ಬಂದು ಹೋದಾಗ ನೀವು ಕಂಪ್ಲೇಂಟ್ ಕೊಡಬೇಡಿ ಅಂತೇಳಿ ನಿಮ್ಮನ್ನು ತಡೆದವರು ಅಥವಾ ನಿಮ್ಮನ್ನು ಸಮಾಧಾನ ಮಾಡಿದವ್ರು ಯಾರು?
ದೊಡ್ಡವರು.
ತಡೆದವರೆಲ್ಲ ಸಾಲ್ವ್ ಮಾಡ್ಕೊಂಡಂತೂ ನನಗೂ ತೊಂದರೆ ಮಾಡೋ ಉದ್ದೇಶ ಇರಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ಮುಂದೆ ಸುಪ್ರೀಂ ಕೋರ್ಟ್ ಪ್ರಾಬ್ಲಮ್ ಕೇಸಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹಲ್ ಕಚ್ಕೊಂಡಿದ್ದೆ ಸರ್. ಹಲ್ ಕಚ್ಕೊಂಡಿದ್ದವ್ನಿಗೆ ಈ ನನ್ನ ಮಕ್ಕಳು ಕುಡಿದ್ಬಿಟ್ಟು ಮಾಡ್ತಾನೆ ಅಂತ ಹಾಕಿ ಬೇವರ್ಸಿ ನನ್ನ ಮಕ್ಳಿಗೆ ಬುದ್ಧಿ ಬೇಡವಾ? ಆ ಬೇವರ್ಸಿ ನನ್ನ ಮಕ್ಕಳನ್ನ ಆ ಪೇಜ್ಗೆ ನಿಂತ್ಕೊಂಡು ರೂಲ್ ಮಾಡ್ತಾನೆ, ಡಿ ಯೂನಿವರ್ಸ್, ಡಿ ಡುಬಾಕ್ ಯೂನಿವರ್ಸ್ ಅಂತ ಮಾಡ್ಕೊಂಡು ಕೂತ ಆ ನಟಂಗೆ ಒಂಚೂರು.